ಅರೆಭಾಷೆ ಜಾತಿ ಮತವನ್ನು ಮೀರಿ ಬೆಳೆಯುತ್ತಿದೆ. ಇದನ್ನು ಇನ್ನಷ್ಟು ವಿಸ್ತರಿಸುವ ವಿನೂತನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ರಾಜ್ಯ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಶ್ರೀ ಸದಾನಂದ ಮಾವಜಿ ಹೇಳಿದರು. ಅಜ್ಜಾವರ ದೇವರಕಳಿಯ ಚೈತನ್ಯ ಸೇವಾಶ್ರಮದಲ್ಲಿ ಶ್ರೀದೇವಿ ಭಗವತಿ ಮಂದಿರದ 27ನೇ ವರ್ಷದ ಪ್ರತಿಷ್ಠಾ ವಾರ್ಷಿಕೋತ್ಸವ ಅಂಗವಾಗಿ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಆಶ್ರಮದ ಸ್ವಾಮೀಜಿ ಶ್ರೀ ಯೋಗೇಶ್ವರಾನಂದ ಸರಸ್ವತಿಯವರು ತಮ್ಮ ನೂತನ ಕೃತಿಗಳ ಬಗ್ಗೆ ಮಾತನಾಡಿದರು. ಸುಳ್ಯ ಚಂದನ ಸಾಹಿತ್ಯ ವೇದಿಕೆಯ ಅಧ್ಯಕ್ಷ ಶ್ರೀ ಭೀಮರಾವ್ ವಾಷ್ಠರ್ ಅವರನ್ನು ಆಶ್ರಮದ ವತಿಯಿಂದ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ವಾಷ್ಠರ್ ಅವರು, ಸ್ವಾಮೀಜಿಯವರು ಅನೇಕ ಬಡ ವಿದ್ಯಾರ್ಥಿಗಳಿಗೆ ಆಸರೆಯಾಗಿ ಅವರ ಬಾಳನ್ನು ಬೆಳಗಿದ್ದಾರೆ. ಅವರ ಸಮಾಜಮುಖಿ ಚಿಂತನೆ ಶ್ರೇಷ್ಠವಾದುದು ಎಂದು ಹೇಳಿದರು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಸಂಪಾಜೆ ಕೃಷಿ ಸಖಿ ಮೋಹಿನಿ ವಿಶ್ವನಾಥ್ ಮಾತನಾಡಿ, ಸಂಜೀವಿನಿ ಕೆಎಸ್ಆರ್ಎಲ್ಪಿಎಸ್ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಮಹಿಳೆಯರ ಸ್ವಾವಲಂಬನೆ ಬದುಕಿಗೆ ಹೆಚ್ಚಿನ ಒತ್ತನ್ನು ನೀಡುತ್ತಿದ್ದು, ಸಂಜೀವಿನಿ ಸ್ವಸಹಾಯ ಸಂಘಗಳು ಈ ನಿಟ್ಟಿನಲ್ಲಿ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಮಹಿಳೆಯರು ಸ್ವಾವಲಂಬಿಗಳಾದಾಗ ಸಮಾಜ ಅಭಿವೃದ್ಧಿ ಹೊಂದುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸ್ವಾಮೀಜಿಯವರು ಬರೆದು ಪ್ರಕಟಿಸಿದ 220ನೇ ಕೃತಿ ಸತ್ಯಂ ವದ ಧರ್ಮಂ ಚರ, 221ನೇ ಕೃತಿ ತಮಸೋಮ ಜ್ಯೋತಿರ್ಗಮಯಗಳನ್ನು ಬಿಡುಗಡೆಗೊಳಿಸಲಾಯಿತು. ಚಂದನ ಸಾಹಿತ್ಯ ವೇದಿಕೆಯ ಕಾರ್ಯದರ್ಶಿ ಸುಮಂಗಲ ಕೋಳಿವಾಡ ಕಾರ್ಯಕ್ರಮ ನಿರೂಪಿಸಿದರು. ಆಶ್ರಮದ ಟ್ರಸ್ಟಿ ಶಂಕರ ಪೆರಾಜೆ ಸ್ವಾಗತಿಸಿ ವಂದಿಸಿದರು. ಟ್ರಸ್ಟಿ ಪ್ರಣವಿ ವರದಿ ವಾಚಿಸಿದರು. ಬೆಳಿಗ್ಗೆ ಗಣಪತಿ ಪೂಜೆ, ನಂತರ ಶ್ರೀ ಸತ್ಯನಾರಾಯಣ ದೇವರ ಪೂಜೆ ನಡೆಯಿತು. ಬಳಿಕ ಶ್ರೀ ಮಹಾಲಿಂಗೇಶ್ವರ ಭಜನಾ ಸಂಘ ಅಡೂರು ಹಾಗೂ ಬಳಗದವರಿಂದ ಭಜನಾ ಸತ್ಸಂಗ ನಡೆಯಿತು.
ಅತ್ತಿತ್ತಗಳಲ್ಲಿ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ, ನಿತ್ಯ ಸುಮಂಗಳ.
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 ಸತ್ಯವ ತೋರದ ಸಾಧು ಸಜ್ಜನರ ಚಿತ್ತದಿ ಹೊಳೆವ ಪುತ್ತಳಿ ಗೊಂಬೆ.
ಸತ್ಯವ ತೋರುವ
ಬೆಳಕಿನೆಡೆಗೆ ಹೋಗಬೇಕಾಗಿರುವಂಥ ದಾರಿದೀಪದ ಈ ಆಧ್ಯಾತ್ಮಿಕ ಕೃತಿ ನಮ್ಮೆದುರಿಗೆ ಸಮರ್ಪಣೆಗೊಂಡಿದೆ. ನಾವೆಲ್ಲರೂ ಇದನ್ನು ಆದಷ್ಟು ಓದಿ.
ಮುಖ್ಯ ಪ್ರಾಣ ನಮ್ಮಲ್ಲಿ ಉಸಿರಿದೆ. ನಾವು ನಮ್ಮ ಜಾತಿ, ಕುಲ, ಗೋತ್ರ, ಮಠ, ಮಂದಿರ, ಆಟ ಎಲ್ಲ ಅಂಟಿಕೊಂಡ ಕಾರಣ ನಾವು ಅಲ್ಪ ಪ್ರಾಣಿಗಳಾಗಿದ್ದೇವೆ. ಪ್ರಕೃತಿಗಳಲ್ಲಿ ತನ್ನತನ ಹೊರತು ಪ್ರಕೃತಿ ಭಾವನೆ ಅಲೆಗಳು ಗಾಳಿಯಲ್ಲಿವೆ. ಅದಕ್ಕೆ ಈ ಪ್ರಕೃತಿಯ ಭಾವನೆಗಳು ನಮ್ಮನ್ನು ಸ್ಪಂದಿಸಿವೆ. ನಮ್ಮ ಉಪಾಸನೆ ಮುಖ್ಯ ಪ್ರಾಣಿ ಉಪಾಸನೆ ಆಗ್ತದೆ. ರಾಮ ರಾಮ ಅಂದಾಗ ಆಂಜನೇಯ ಹೃದಯದಲ್ಲಿ ರೋಮಾಂಚ ಹೇಗೆ ಆಗ್ತಿತ್ತು, ಅದೇ ರೀತಿ ನಮ್ಮಲ್ಲಿ ಭಾವನೆ ಸುತ್ತ ಅಲೆಗಳು, ನಾವು ಆ ಗಾಳಿಯಲ್ಲಿ ಭಾವನೆ ಅಲೆಗಳು ನಮ್ಮನ್ನು ಸ್ವಲ್ಪ ಸಂಯೋಜಿಸಿದೆ. ನಾವು ಆನಂದ ತುಂಬಿಲರಾಗ್ತೇವೆ, ಆನಂದವನ್ನು ಪಡಿತೇವೆ. ಅದೇ ಬ್ರಹ್ಮಾನಂದ, ಅದೇ ಪರಮರಾಮಕೃಷ್ಣ ಪರಮಹಂಸರು ಹೇಳಿದ್ದು. ಇದನ್ನೇ ಜೀವನ ಕರ್ಮಯೋಗ ಅಂತ ಹೇಳಿದರು. ಆತ್ಮೀಯರೇ, ಅದು ಒಳ್ಳೆಯದ್ರೆ ಓದಿ ನೋಡಿ, ನಾನು ಹೆಚ್ಚು ಸಮಯ ತೆಗೆಯುವುದಿಲ್ಲ ಆತ್ಮೀಯರೇ. ಆಮೇಲೆ ಸರಿ, ಅದು ಎರಡು ಕೃತಿಗಳು ಓದಿ ನೋಡಿ. ಹಲವು ಕೃತಿಗಳಲ್ಲಿ ಇಟ್ಟಿದೆ, ಬೇಕಾದ್ರೆ ಕೊಂಡೋಗಿ ನೀವು ಕೊಟ್ಟು ಇನ್ನು ಆಸಕ್ತಿ ಕೊಡಿ. ಅದೇ ಅದಕ್ಕೆ ಇವಾಗಿರೋದು ಎಲ್ಲ ಪ್ರಸಿದ್ಧಿಯಾಗಿ ಸಂಘ ಸಂಸ್ಥೆಗಳಾಗಿ ಆಡಂಬರ ಉತ್ಸವ ಪೂಜೆ ಮಾಡ್ತಾರೆ, ಎಲ್ಲ ದಕ್ಷಿಣ ಪ್ರದಕ್ಷಿಣೆ ಮಾಡಿಕೊಂಡು ಮಾಡ್ತಾರೆ. ಮಾಡಲಿಪ್ಪ, ಅಷ್ಟೇ ಸಾಲದು ಹೇಳುದು. ಅದು ಪ್ರಾರಂಭದ ಹಂತ, ಅದೇ ಕೊನೆಯಲ್ಲ. ಆತ್ಮೀಯರೇ, ಅಭಿನಂದನೆಗಳು. ಹೆಚ್ಚು ಸಮಯ ತಿಳಿಸಿ ಇಚ್ಛಿಸುವುದಿಲ್ಲ. ನಮಸ್ತೆ.
ನಾವು ಕರ್ಮ ಯೋಗದಲ್ಲಿ ಯಾವ ರೀತಿ ಸಾಗಬೇಕು ಅನ್ನೋದನ್ನು ತುಂಬ ಸಂಕ್ಷಿಪ್ತವಾಗಿ ವಿವರಿಸಿ ಅವರ ಕೃತಿಯನ್ನು ನಮಗೆ ಧಾರೆ ಎತ್ತಿದ್ದಾರೆ. ನಿಜವಾಗಿಯೂ ಅದರಲ್ಲಿ ಸಾಹಿತ್ಯಕ್ಕೆ ಆಸಕ್ತರನ್ನಾಗಿ ಕೇಂದ್ರ ಬಿಂದುವಾಗಿ ಮಾಡಿರುವಂತಹ ಶ್ರೀ ಭೀಮರಾವ್ ವಾಸ್ಟರ್ ಸರ್ ಅವರ ಬಗ್ಗೆ ಹೇಳಲಿಕ್ಕೆ ನನಗೆ ಅವಕಾಶ ಸಿಕ್ಕಿರುವುದು ನನ್ನ ಪುಣ್ಯ. ಯಾಕಂದರೆ ನಾವು ಸಾಹಿತ್ಯ ನಮ್ಮಲ್ಲಿತ್ತು, ನಾವು ಬರಿತಾ ಇದ್ವು, ಬರಿತಾ ಇದ್ರೂ ಕೂಡ ಅದನ್ನು ಹೊರಗೆ ಜನಸಾಮಾನ್ಯರಿಗೆ ಮುಟ್ಟಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ. ಬರೆದು ಬರೆದು ಎಲ್ಲೋ ಮೂಲೆಯಲ್ಲಿ ನಮಗೆ ಒಂದು ರೂಪ ಸಿಕ್ಕಿದ್ದೇ ಶ್ರೀ ಭೀಮರಾವ್ ವಾಸ್ಟರ್ ಅವರಿಂದ. ಅವರು ಬರೀ ಸಾಹಿತಿಗಳಲ್ಲ, ಅವರು ನಿರ್ದೇಶಕರು, ನಿರ್ಮಾಪಕರೂ ಕೂಡ ಹೌದು. ಹಲವಾರು ಕತೆ ಬರೆದು ಅವುಗಳ
ಭಾವಿಸಿ ಸ್ವೀಕಾರ ಮಾಡಿದ್ದೇನೆ. ಸುಳ್ಯಕ್ಕೆ ಬಂದು 25 ವರ್ಷಗಳಾಯಿತು. ಇಲ್ಲಿವರೆಗೂ ಅನೇಕ ನೂರಾರು ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೇವೆ. ಸ್ವಾಮೀಜಿಯವರ ನೂರಾರು ಪುಸ್ತಕಗಳನ್ನು ನಮ್ಮ ಚಂದನ ಸಾಹಿತ್ಯ ವೇದಿಕೆ ಮೂಲಕ ಬಿಡುಗಡೆ ಕೂಡ ಮಾಡಿದ್ದೇವೆ. ಆದರೆ ಸುಳ್ಯದಲ್ಲಿ ನಮ್ಮನ್ನು ಗುರುತಿಸುವಂತಹ ಸಂಖ್ಯೆ ಕಡಿಮೆ ಇದೆ. ಆದರೂ ಕೂಡ ಸ್ವಾಮೀಜಿಯವರು ನಮ್ಮವರು ಅನ್ನುವಂಥ ಭಾವನೆಯಿಂದ ಬಸವೇಶ್ವರವರು, ಬಸವಣ್ಣನವರು ಹೇಳಿದ್ದಾರೆ, ಇವ ನಮ್ಮವ, ಇವ ನಮ್ಮವ ಅನ್ನುವಂಥ ರೀತಿಯ ಭಾವನೆ ಇಟ್ಟುಕೊಂಡು, ಭಾಳ ಮುತುವರ್ಜಿ ಇಟ್ಟುಕೊಂಡು ನನಗೆ ದೊಡ್ಡ ಭಾರವನ್ನು, ಕಿರೀಟವನ್ನು ಹೊರಿಸಿದ್ದಾರೆ. ಆ ಕಿರೀಟ ಉಳಿಸಿಕೊಂಡು, ಬೆಳೆಸಿಕೊಂಡು, ಮುಂದುವರಿಸಿಕೊಂಡು ಹೋಗುವಂಥ ಕರ್ತವ್ಯ ನನ್ನ ಹೆಗಲ ಮೇಲೆ ಹಾಕಿದ್ದಾರೆ. ಇನ್ನೂ ಜವಾಬ್ದಾರಿ ಹೆಚ್ಚಿದೆ. ಸಾಹಿತ್ಯ ಕ್ಷೇತ್ರದಲ್ಲಿ ಏನಾದರೂ ಸಾಧಿಸಬೇಕನ್ನುವಂಥ ಛಲ ಇದೆ. ಈಗ ಸ್ವಾಮೀಜಿಯವರು ಒಂದು ಮಾತು ಹೇಳಿದರು, ಈ ಒಂದು ಸನ್ಮಾನ ನಿಮಗೆ ರಾಜ್ಯ ಮಟ್ಟದ ಗೌರವ ಪ್ರಶಸ್ತಿ ಬರ್ತದೆ ಅನ್ನುವಂಥ ಒಂದು ಮಾತನ್ನು ಹೇಳಿದರು. ಖಂಡಿತ ಅವರ ಆಶೀರ್ವಾದ ಸುಳ್ಳಾಗಲ್ಲ. ಅವರು ಮಾತಾಡಿದ ಹಾಗೆ, ಅವರು ಹೇಳಿದ ಹಾಗೆ, ಅವರ ಆಶೀರ್ವಾದದ ಹಾಗೆ ಖಂಡಿತ ಮುಂದಿನ ದಿನಗಳಲ್ಲಿ ಒಳ್ಳೆಯ ಶುಭ ಸುದ್ದಿ ಬರುತ್ತೆ ಅನ್ನುವಂಥ ನಂಬಿಕೆ ನನಗಿದೆ.
ಸ್ವಾಮೀಜಿಯವರ ಈ ಒಂದು ಆ ಸೇವಾಶ್ರಮದಲ್ಲಿ ನನ್ನ ಹುಟ್ಟುಹಬ್ಬದ ಒಂದು 35ನೇ ವರ್ಷದ ಆರಂಭವನ್ನು, ಅಂದರೆ ಜನ್ಮದಿನದ ಆಚರಣೆ ನಾನು 34 ವರ್ಷಗಳವರೆಗೂ ಮಾಡಿರಲಿಲ್ಲ. ಈ ಒಂದು ಸೇವಾಶ್ರಮಕ್ಕೆ ಬಂದಾಗ ಸುಮಾರು ಒಂದು 30-35 ಜನ ಇಲ್ಲಿ ಆರ್ಥಿಕ ಹಿಂದುಳಿದ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ, ಅನ್ನದಾನಕ್ಕಾಗಿ ಈ ಒಂದು ಆಶ್ರಮದಲ್ಲಿ ಒಂದು ಅವರು ವಾಸವಾಗಿದ್ದರು. ಸ್ವಾಮೀಜಿಯವರು ತಮ್ಮ ಸ್ವಂತ ಮಕ್ಕಳ ಹಾಗೆ ನೋಡ್ತಾ ಇದ್ದರು. ಆ ಸಂದರ್ಭದಲ್ಲಿ ಮಕ್ಕಳನ್ನು ನೋಡಿದಾಗ ನನಗೂ ಕೂಡ ಇಲ್ಲಿ ಏನೋ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಅಂದುಕೊಂಡು ಅಂದಿನಿಂದ ಒಂದು ವಿಶೇಷವಾಗಿ ಹುಟ್ಟುಹಬ್ಬದ ದಿನ ನಾನು ಒಬ್ಬ ವೈಯಕ್ತಿಕವಾಗಿ ಕೇಕನ್ನು ಕಟ್ ಮಾಡಿ ಮನೆಯವರು ಮಾತ್ರ ನಾನು ಸ್ವಾರ್ಥಿಗಳಾಗಿ ಒಂದು ಸಂತೋಷ ಪಡೋದಕ್ಕೆ ಬದಲು ನಾಲ್ಕು ಜನ ಸಮಾಜದವರನ್ನು ಗುರುತಿಸಿ ಸಮಾಜದವರಿಗೆ ನಾವು ನಮ್ಮ ಒಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ಸಂತೋಷವನ್ನು ಉಂಟು ಮಾಡಬೇಕು ಅನ್ನುವಂಥ ಮಹಾ ಉದ್ದೇಶವನ್ನು ಇಟ್ಟುಕೊಂಡು ಸುಮಾರು 15 ವರ್ಷಗಳ ಹಿಂದೆ ಆರಂಭ ಮಾಡಿದಂತಹ ಒಂದು ಇಲ್ಲಿ ಇದೇ ವೇದಿಕೆಯಲ್ಲಿ ದೀಪಗಳನ್ನು 35 ವರ್ಷಕ್ಕೆ 35 ದೀಪಗಳನ್ನು ಹೊತ್ತಿಸಿ ಸ್ವಾಮೀಜಿಯವರು ಒಂದು ನಮಗೆ ಆಶೀರ್ವಾದ ಮಾಡಿದರು. ಅಲ್ಲಿಂದ ಸತತವಾಗಿ ಈಗ 50ನೇ ವರ್ಷದವರೆಗೂ ನಾವು ಪ್ರತಿ ವರ್ಷ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದೇವೆ.
ಇಂತಹ ವ್ಯಕ್ತಿಗಳಿಂದ ನೋಡಿ ಕಲಿಯಬೇಕಾದ್ದು, ನೋಡಿ ತಿಳಿಯಬೇಕಾದ್ದು. ಹಾಗಾದರೆ ನನ್ನ ಪರಿಚಯ ನಿಮಗಿರ್ಲಿಕ್ಕಿಲ್ಲ. ನಾನು ಸಂಜೀವಿನಿ KSRLSPS ಕೌಶಲ್ಯಾಭಿವೃದ್ಧಿ ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಅಂತ ನಮ್ಮದೊಂದು ಸಂಸ್ಥೆ ಇದೆ. ಇದು ಕೇಂದ್ರ ಸರ್ಕಾರದ ಮುಖಾಂತರ ಬರುವಂಥದ್ದು. ಸಂಜೀವಿನಿ ಒಕ್ಕೂಟಗಳಂತ ನೀವು ಕೇಳಿರ್ತೀರಿ. ಈ ಸಂಜೀವಿನಿ ಒಕ್ಕೂಟಗಳು ಏನು ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾವೆ, ಅದು ಮಹಿಳೆಯರ ಸಬಲೀಕರಣಕ್ಕೋಸ್ಕರ ಅಂತಲೇ ಇರುವಂಥದ್ದು. ಈ ಮುಖ್ಯವಾಗಿ ನಾವು ತಿಳಿದುಕೊಳ್ಬೇಕಾದ ಇಷ್ಟೇ. ನಾನು ಹೇಳುವಂಥ ವಿಚಾರಗಳು ಅನೇಕ ಇದ್ದಾವೆ, ಆದರೆ ಚಿಕ್ಕದಾಗಿ ಪುಟ್ಟದಾಗಿ ನಿಮಗೆ ಹೇಳಬೇಕು ಅಂತ ಹೇಳಿದರೆ, ಇದೊಂದು ಸಂಜೀವಿನಿ ಒಕ್ಕೂಟ ಅಂತೇಳಿ ಸ್ವಸಹಾಯ ಸಂಘಗಳನ್ನು ರಚನೆ ಮಾಡಿಕೊಂಡು ಅದರಲ್ಲಿ ನಮ್ಮ ಮಹಿಳೆಯರು ಮುಂದೆ ಬರಬೇಕು ಅನ್ನುವಂತಹ ಒಂದು ಮಹತ್ತರವಾಗಿರ್ತಕ್ಕಂಥ ಉದ್ದೇಶಗಳನ್ನು ಇಟ್ಟುಕೊಂಡು ಬಂದಿರತಕ್ಕಂತಹ ಒಂದು ಯೋಜನೆ. ಇದರಲ್ಲಿ ನಮಗೆ ಉದ್ಯಮಶೀಲತೆ ಇದೆ, ಕೌಶಲ್ಯಾಭಿವೃದ್ಧಿ ಇದೆ, ಹಾಗೆಯೇ ಜೀವನೋಪಾಯ ಇಲಾಖೆ ಅನ್ನುವಂಥದ್ದು. ಇದರಲ್ಲಿ ಕೃಷಿ ಸಖಿಗಳಿದ್ದಾರೆ, ಪಶು ಸಖಿಗಳಿದ್ದಾರೆ, MBKಗಳಿದ್ದಾರೆ, LCRPಗಳಿದ್ದಾರೆ, ವನಸಖಿಗಳಿದ್ದಾರೆ. ಒಂದು ಸಮಾಜವು ಸುಸ್ಥಿರ ಆಗಿರಬೇಕು ಅಂತ ಹೇಳಿದರೆ ಮಹಿಳೆಯರು ಎಲ್ಲಿ ತಮ್ಮ ಕೈಯನ್ನು ಚಾಚ್ತಾರೋ, ಮಹಿಳೆಯರು ಎಲ್ಲಿ ತಮ್ಮ ಕೆಲಸವನ್ನ ಮಾಡ್ತಾರೋ, ಅಂದರೆ ಮಹಿಳೆಯರು ಅಂತ ಅಂದ ತಕ್ಷಣ ನಾವು ಪುರುಷರನ್ನು ಏನು ಹೇಳುವಂಥದ್ದಲ್ಲ, ಬಟ್ ಮಹಿಳೆಯರು ಒಂದು ಕೆಲಸಕ್ಕೆ ಕೈ ಜೋಡಿಸಿದರೆ ಅದನ್ನೊಂದು ಕೊನೆಗಾಣಿಸುವ ತನಕ, ಅದನ್ನೊಂದು ಒಂದು ಹಂತಕ್ಕೆ ತಲುಪಿಸುವ ತನಕ ಅವರಿಗೆ ವಿಶ್ರಾಂತಿ ಇರುವುದಿಲ್ಲ ಅಂತ. ಅವರು ಅದನ್ನು ಸ್ಪಷ್ಟವಾಗಿ ಅದನ್ನೊಂದು ಕೊನೆಗೊಳಿಸುವ ತನಕ ಅವರಿಗೆ ನಿದ್ದೆ ಅನ್ನುವಂಥದ್ದು ಇರುವುದಿಲ್ಲ. ಅಂದರೆ ನಮ್ಮ ಕನಸಲ್ಲಿಯೂ ನಮ್ಮ ಮನಸ್ಸಲ್ಲಿಯೂ ಇರುವುದು ಆ ಒಂದು ಶ್ರದ್ಧೆ, ಆ ಒಂದು ಶ್ರಮ. ಹಾಗಾಗಿ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಮಹಿಳೆ ಯಾವಾಗ ಮುಂದೆ ಬರ್ತಾಳೋ ಅಂಥ ಸಂದರ್ಭದಲ್ಲಿ ಸಮಾಜ ತನ್ನಿಂದ ತಾನೇ ಮುಂದೆ ಬರ್ತದೆ ಅಂತ ಹೇಳಿ. ರಾತ್ರಿ ಮಧ್ಯರಾತ್ರಿ 12 ಗಂಟೆಯ ಒಳಗಡೆ, 12 ಗಂಟೆ ರಾತ್ರಿಗೂ ಕೂಡ ಮಹಿಳೆಯೊಬ್ಬಳು ನಿರಾತಂಕವಾಗಿ ನಿರ್ಭಯವಾಗಿ ಒಂದು ಮಾರ್ಗದಲ್ಲಿ ಹೋಗ್ತಾಳೆ ಅಂತಿದ್ರೆ ಅವತ್ತು ನಮ್ಮ ರಾಮರಾಜ್ಯದ ಕನಸು ನನಸಾಗುವಂಥದ್ದು. ಅದು ಗಾಂಧೀಜಿಯವರ ಮಾತು ಕೂಡ, ಅದು ನಿಜವಾದ ಸ್ವಾತಂತ್ರ್ಯ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಧರ್ಮವೇ ಇರ್ಬೋದು, ಕರ್ಮವೇ ಇರ್ಬೋದು, ಯಾವುದೇ ಇದ್ದರೂ ಕೂಡ ಈಗ ಧರ್ಮದ ಮುಖೇನ ನಾವು ಹೋಗೋದಾಗಿರೋ ಗುರುಗಳು ಹಾಕಿರತಕ್ಕಂಥ ಈ ಅಡಿಪಾಯ ನಾವು ನೋಡ್ತಾ ಇದ್ದೇವೆ. ಈ ಪುಸ್ತಕದಲ್ಲಿ ಕಾಣುವಂಥದ್ದು ಯಾರ ಚಿತ್ರ ನೋಡಿ, ಪ್ರಣವಿ ಮೇಡಮ್ ಅವರದು. ಅವರ ಎಜುಕೇಶನ್ ಅಲ್ವಾ? ಹಾಗಿದ್ರೆ ಅವರು ನಿಜವಾಗಿಯೂ ಒಂದು ದೇವಿಯ ಆರಾಧನೆಯನ್ನು ಮಾಡುವಂಥದ್ದು. ಕೇವಲ ಬಾಯಲ್ಲಿ ನಾವು ಆರಾಧನೆ ಮಾಡೋದಕ್ಕೂ ಆಚಾರ ವಿಚಾರಗಳಲ್ಲಿ ತೋರಿಸಿಕೊಳ್ಳುವುದಕ್ಕೂ ಅಜ ಗಜಾಂತರ ವ್ಯತ್ಯಾಸ ಇದೆ ಅಂತೇಳಿ. ಅಜ ಅಂತ ಹೇಳಿದ್ರೆ ಆಡು ಅಲ್ವಾ? ಗಜ ಅಂತ ಹೇಳಿದ್ರೆ ಆನೆ. ಒಂದು ಪುಟ್ಟದಾಗಿರತಕ್ಕಂಥ ಒಂದು ಪ್ರಾಣಿಯು ಗಜ ಬೆಳೆದಿರತಕ್ಕಂತಹ ಆನೆ ಅಲ್ವಾ? ಇದು ಅಜಗಜಾಂತರ ವ್ಯತ್ಯಾಸ. ನಾವೇನ್ ಮಾಡ್ತೇವೆ, ಬರೀ ಬಾಯಲ್ಲಿ ಮಾತ್ರ ಹೇಳ್ತೇವೆ. ಅವರು ಬಾಯಲ್ಲಿ ಹೇಳೋದಲ್ಲ, ಅವರು ಆ ಕೆಲಸವನ್ನು ಮಾಡಿ ತೋರಿಸ್ತಾ ಇದ್ದಾರೆ, ಸಮಾಜಕ್ಕೆ ಅದು ಕಾಣಿಸ್ತಾ ಇದೆ. ಇದು ಇವತ್ತು ಪ್ರಮುಖವಾಗಿ ಸಮಾಜಕ್ಕೆ ಬೇಕಾಗಿರುವಂಥದ್ದು ಅನ್ನುವಂಥದ್ದು.
ಹೃದಯದ ಧನ್ಯವಾದಗಳು. ಈ ಫಲಪುಷ್ಪವನ್ನು ತಾವು ಸ್ವೀಕಾರ ಮಾಡಬೇಕು. ಧನ್ಯವಾದಗಳು.
ನಾನು ಬಹಳ ಹಿಂದಿನಿಂದ ಈ ಸ್ವಾಮೀಜಿಯವರನ್ನ ನಾನು ಗಮನಿಸ್ತಾ ಇದ್ದೇನೆ. ನಮ್ಮ ಊರಿನವರ ಸಹಕಾರ ಕಡಿಮೆ ಇದ್ರೂ ಸಹ ಅವರು ಹಿಡಿದ ಛಲವನ್ನು ಬಿಡದೆ ಇಲ್ಲಿ ಭಾಳಷ್ಟು ಈ ಒಂದು ಮಠದಲ್ಲಿ ಯಾರು ಆಶ್ರಯ ಇಲ್ಲದಂತಹ ಬಡ ಮಕ್ಕಳನ್ನು ಇಲ್ಲಿ ಆಶ್ರಮ ಅಂತ ವ್ಯವಸ್ಥೆಯನ್ನು ಮಾಡಿಕೊಂಡು ಭಾಳಷ್ಟು ಮಕ್ಕಳಿಗೆ ಅವರು ವಿದ್ಯಾರ್ಜನೆಯನ್ನು ನೀಡುವ ಮುಖಾಂತರ ಅವರನ್ನು ಸಮಾಜಕ್ಕೆ ಒಳ್ಳೆಯ ಪ್ರಜೆಯನ್ನಾಗಿ ಮಾಡುವಂಥ ಒಂದು ಮಹತ್ತರವಾದ ಕೆಲಸವನ್ನು ಅವರು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗ್ತಾಯಿದೆ. ಅಂತಹ ಮಕ್ಕಳು ಒಂದೆರಡು ಒಳ್ಳೆಯ ಒಂದು ಹುದ್ದೆಯಲ್ಲಿ ಇವತ್ತು ಅವರ ಜೀವನವನ್ನು ಸ್ವತಃ ಅವರ ಕುಟುಂಬವನ್ನು ಸಲಹುವಂಥ ಮಟ್ಟಿಗೆ ಅವರು ಎತ್ತರಕ್ಕೆ ಬೆಳೆದಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗ್ತಾಯಿದೆ. ಬಹುಶಃ ಈಗ ಬೇರೆ ಬೇರೆ ಹಾಸ್ಟೆಲ್ಗಳು, ಸರ್ಕಾರದ ಬೇರೆ ಬೇರೆ ಯೋಜನೆಗಳು ಇರುವ ಕಾರಣ ಇಂತಹ ಮಠವನ್ನು ನಡೆಸಲಿಕ್ಕೆ ಈ ಒಂದು ಖಾಸಗಿ ವ್ಯವಸ್ಥೆಗೆ ಕಷ್ಟ ಸಾಧ್ಯ ಆದ ಈ ಸಂದರ್ಭದಲ್ಲಿ ಅದನ್ನು ಆ ವ್ಯವಸ್ಥೆಯನ್ನು ಇಲ್ಲಿ ಅವರು ನಿಲ್ಲಿಸಿದ್ದಾರೆ. ಅದರ ಪರವಾಗಿ ಅವರು ಬದಲಾಗಿ ಅವರು ಎಲ್ಲ ಶಾಲಾ ಮಕ್ಕಳಿಗೆ ಪಠ್ಯಪುಸ್ತಕ ಇರ್ಬೋದು, ಪೆನ್ನು ಪೆನ್ಸಿಲ್ ಇರ್ಬೋದು, ಈ ಥರ ಏನು ಬ್ಯಾಗು ಇಂಥ ವ್ಯವಸ್ಥೆಯನ್ನು ಈಗಾಗಲೇ ವರದಿಯಲ್ಲಿ ಅವರು ಅದನ್ನು ಉಲ್ಲೇಖ ಮಾಡಿದರು. ಇಂತಹ ಕೆಲಸಗಳನ್ನು ನಾವು ಈ ಒಂದು ಸೇವಾಶ್ರಮದ ವತಿಯಿಂದ ನಾವು ನಡೆಸಿಕೊಡ್ತಾ ಇದ್ದೇವೆ ಅಂತೇಳಿ. ಈ ಒಂದು ಜಾಗ ಪವಿತ್ರವಾದ ಜಾಗ. ಈ ಜಾಗದಲ್ಲಿ ನಾವು ಒಂದೆರಡು ಮಾತನಾಡಬೇಕಾದ್ರೆ ನಮಗೆ ಒಂದು ಪ್ರೇರಣಾ ಶಕ್ತಿಯಾಗಿ ನಮಗೆ ಈ ಒಂದು ದೇವಿ ಭಗವತಿಯವರ ಆಶೀರ್ವಾದ ಇರಬೇಕಾಗ್ತದೆ. ಇಲ್ಲಿ ಭಾಳಷ್ಟು ಶಕ್ತಿ ಕೇಂದ್ರ ಆಗಿ ಇದು ನಿರ್ಮಾಣವಾಗಿದೆ. ಈ ಒಂದು ಜಾಗ ಮುಂದಿನ ದಿನಗಳಲ್ಲಿ ಅದು ಹೆಚ್ಚು ಪವಿತ್ರತೆಯನ್ನು ಕಾಪಾಡಿಕೊಂಡು ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಅಂತಲೇ ನನ್ನ ಒಂದು ಆಶಯ. ಅದೇ ರೀತಿ ಈಗಾಗಲೇ ಪುಸ್ತಕವನ್ನು ನಾವು ಬಿಡುಗಡೆ ಮಾಡಿದ್ದೇವೆ. ಪ್ರಣತಿ ಮೇಡಮ್ ಅವರು ಬರೆದಿದ್ದರೂ ಸಹ ಅದು ಅವರಿಗೆ ಸಹಕಾರಿಯಾಗಿ ಈ ಮಠದ ಯೋಗಾನಂದೇಶ್ವರ ಸ್ವಾಮೀಜಿಯವರ ಶುಭ ಆಶೀರ್ವಾದದಲ್ಲಿ ಈ ಪುಸ್ತಕ ಬಿಡುಗಡೆಯಾಗಿದೆ. ಎರಡು ಪುಸ್ತಕ ಇವತ್ತು ಬಿಡುಗಡೆ ಆಗಿದೆ. ತುಂಬ ಅರ್ಥಪೂರ್ಣವಾಗಿದೆ. ನಾನೊಂದು ಎರಡು ಪೇಜನ್ನು ಮೇಲೆ ಮೇಲೆ ನೋಡಿದ್ದೆ. ಮತ್ತು ನನಗೆ ಅದರಲ್ಲಿ ಖುಷಿಯಾಗಿರುವಂಥದ್ದು ನಮ್ಮ ಮುನಿಸ್ವಾಮಿಗಳ ಬಗ್ಗೆ ಸವಿವರವಾಗಿ ಬರೆದಿದ್ದಾರೆ. ನಾನು ಒಂದು ನಂದರ ಬಲಿಯವ, ನಮ್ಮ ಕುಲದೇವರು ಮುನಿಸ್ವಾಮಿ. ಆ ಮುನಿಸ್ವಾಮಿ ಬಗ್ಗೆ ಒಂದಷ್ಟು ನೋಡಿದೆ ನಾನು. ಇನ್ನು ಸರಿಯಾಗಿ ಅದನ್ನು ಅರ್ಥ ಮಾಡಿ ಓದಬೇಕು ನನಗೆ. ನಮ್ಮ ತರವಾಡಲ್ಲಿ ಮುನಿಸ್ವಾಮಿಯ ಸಾನ್ನಿಧ್ಯ ಇದೆ. ಆದ ಕಾರಣ ನನಗೂ ಅದರಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಬಂತು. ನಾನು ಅರೆಭಾಷೆ ಅಕಾಡೆಮಿ ವತಿಯಿಂದ ಭಾಳಷ್ಟು ಕೃತಿಗಳನ್ನು ನಾವು ಬಿಡುಗಡೆ ಮಾಡ್ತಾನೇ ಇದ್ದೀವಿ. ಆದರೆ ನಮಗೆ ಅರೆಭಾಷೆಯಲ್ಲಿ ಇಲ್ಲಿ ಪ್ರಣತಿ ಮೇಡಮ್ ಇರ್ಬೋದು, ಸ್ವಾಮೀಜಿಯವರಿಗೆ ನಾನು ಮೊನ್ನೆ ಫೋನಲ್ಲಿ ನಾನು ಬೇಡಿಕೊಂಡಿದ್ದೇನೆ, ನಮ್ಮ ಇದರದ್ದು ಯೋಗದ ಬಗ್ಗೆ ಪುಸ್ತಕವನ್ನು ನೀವು ಆಲ್ರೆಡಿ ಬರೆದಿದ್ದೀರಿ. ಇನ್ನು ಬರೆಯುವಾಗ ನೀವು ಅರೆಭಾಷೆಯಲ್ಲಿ ಬರೆದು ಅದನ್ನು ನಾವು ಅಕಾಡೆಮಿ ವತಿಯಿಂದ ಪ್ರಕಟ ಮಾಡಲಿಕ್ಕೆ, ನಮ್ಮದೇ ಖರ್ಚಿಂದ ಪ್ರಿಂಟ್ ಮಾಡಿ ಪ್ರಕಟ ಮಾಡಲಿಕ್ಕೆ ನಾವು ಬದ್ಧರಾಗಿದ್ದೇವೆ. ನೀವು ಲೇಖಕರಾಗಿ ನಮಗೆ ಬರೆಯುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು. ಪ್ರಣತಿ ಮೇಡಮಿಗೂ ನಾನು ಹೇಳ್ತಾ ಇದ್ದೇನೆ, ನೀವು ಭಾಳ ಅದ್ಭುತ ಬರವಣಿಗೆ ಇದೆ, ನೀವು ಅರೆಭಾಷೆಯಲ್ಲಿ ಬರೆಯುವಷ್ಟು ಸಮರ್ಥರಿದ್ದೀರಿ. ಮೂಲತಃ ನೀವು ಅರೆಭಾಷಿಕರಾಗಿದ್ದೀರಿ. ಆದ ಕಾರಣ ಸ್ವಾಮೀಜಿಯವರು ಮೂಲತಃ ಅರೆಭಾಷಿಕರು. ಈಗ ಜಾತಿ ಮತ ಭೇದ ಬಿಟ್ಟು ನಿಂತವರು. ಆದರೂ ಸಹ ಅರೆಭಾಷೆಯ ಅಲ್ಲಿ ನಾವು ಪುಸ್ತಕವನ್ನು ತಾವು ಬರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಚಂದಿನ ಸಾಹಿತ್ಯ ಪರಿಷತ್ತಲ್ಲಿ ಚಂದ್ರವತಿ ಬಡ್ಡಡ್ಕ ಅವರು ಇದ್ದಾರೆ ಅನಿಸ್ತದೆ. ಅವರು ಈಗ ಭಾಳಷ್ಟು ಪುಸ್ತಕವನ್ನು ಬರಿತಾ ಇದ್ದಾರೆ. ಅವರು ನಮ್ಮ ಅಕಾಡೆಮಿಯ ಸದಸ್ಯೆಯಾಗಿ ಅವರು ಪುಸ್ತಕ ಸಮಿತಿಯಲ್ಲಿ ಸಹ ಇದ್ದಾರೆ. ಭಾಳಷ್ಟು ನಮ್ಮ ತ್ರೈಮಾಸಿಕ ಪತ್ರಿಕೆ ಇದೆ. ಒಂದೊಂದು ಲೇಖನ ಬರೆಯೋದಿದ್ದರೆ ನಮ್ಮ ತ್ರೈಮಾಸಿಕ ಪತ್ರಿಕೆ ಇದೆ, ಅದು 3 ತಿಂಗಳಿಗೊಮ್ಮೆ ಬಿಡುಗಡೆ ಆಗ್ತದೆ. ತಪ್ಪು ತಪ್ಪು ಇದ್ದರೂ ತೊಂದರೆ ಇಲ್ಲ, ನಮ್ಮಲ್ಲಿ ಸಮಿತಿ ಇದೆ, ಅದರ ಸರಿಪಡಿಸಿಕೊಂಡು ನಾವು ಅದನ್ನು ಮುದ್ರಣ ಮಾಡ್ತೇವೆ. ಯಾರು ಕವಿತೆ, ಕವನ, ಲೇಖನ, ಪ್ರಬಂಧ ಇರ್ಬೋದು, ಯಾರು ಅದನ್ನು ಬರೆದು ನಮ್ಮ ಅಕಾಡೆಮಿಗೆ ಕಳಿಸಿಕೊಡ್ತಾರೆ ಅವರಿಗೆ ನಾವು ಸಣ್ಣ ಧನ, ಇದು ಸಹಾಯಧನ ಕೊಡುವಂಥ ವ್ಯವಸ್ಥೆ ಇದೆ. ಪುಸ್ತಕವನ್ನು ಸಂಪೂರ್ಣ ಖರ್ಚಿ ನಾವು ನಮ್ಮ ಖರ್ಚಲ್ಲಿ, ಅಕಾಡೆಮಿ ಖರ್ಚಲ್ಲಿ ನಾವು ಬಿಡುಗಡೆ ಮಾಡ್ತೇವೆ. ಮತ್ತು ಪುಸ್ತಕ ಬಹುಮಾನ ವ್ಯವಸ್ಥೆ ಇದೆ. ಬೇರೆ ಬೇರೆ ಪ್ರಬಂಧಗಳನ್ನು ಬರೆದರೂ ಸಹ ನಮ್ಮಲ್ಲಿ ಅದಕ್ಕೆ ಪೂರಕವಾದ ಸ್ಪಂದನೆ ನಮ್ಮ ಭಾಗದಿಂದ ಇದೆ ಅಂತ ಈ ಸಂದರ್ಭದಲ್ಲಿ ನಿಮಗೆ ಹೇಳಿ, ಅರೆಭಾಷಿಕರಿಗೆ ಬರಹಗಾರರು ಮುಂದೆ ಬರ್ತಾ ಇಲ್ಲ, ಬರೆಯುವ ಸಾಮರ್ಥ್ಯ ಇದ್ದರೂ ಸಹ ಬರೀಲಿಕ್ಕೆ ಪ್ರಯತ್ನ ಪಡ್ತಾ ಇಲ್ಲ. ಅದನ್ನು ತಾವು ಯಾವುದೇ ಹಿಂದೇಟು ಹಾಕದೆ ಅದನ್ನು ಬರೀಲಿಕ್ಕೆ ಪ್ರಯತ್ನ ಪಡಬೇಕು ಅಂತ ಹೇಳಿ, ಅರೆಭಾಷೆ ಲೈಬ್ರರಿ ನಮ್ಮ ಹತ್ರ ಇದೆ. ನಾವು ಯಾರೆಲ್ಲ ಲೈಬ್ರರಿಗಳಿಗೆ, ಶಾಲಾ ಲೈಬ್ರರಿಗಳಿಗೆ ಅರೆಭಾಷೆ ಪುಸ್ತಕಗಳ ಅವಶ್ಯಕತೆ ಇದೆ, ನಾವು ವಾಲಂಟ್ರಿಯಾಗಿ ಕೊಡ್ತಾ ಇದ್ದೀವಿ. ನಿಮ್ಮ ಕಡೆಯಿಂದ ಬೇಡಿಕೆ ಬಂದರೆ ನಾವು ಅದನ್ನು ಪೂರೈಸಲಿಕ್ಕೆ ನಾವು ಬದ್ಧರಾಗಿದ್ದೇವೆ. ಈಗಾಗಲೇ ಸುಳ್ಯದ ಆದ್ಯಂತ ಒಂದು 10-12 ಲೈಬ್ರರಿಗೆ ನಾವು ಅರೆಭಾಷೆ ಪುಸ್ತಕಗಳನ್ನ ನಾವು ಕೊಟ್ಟಿದ್ದೇವೆ. ತಾವು ಯಾರಾದರೂ ಬೇರೆ ಬೇರೆ ಶಾಲೆಗಳಿಗೆ, ಶಾಲಾ ಅಧ್ಯಾಪಕರು ಇದ್ದಾರೆ ನಮ್ಮ ಇಲ್ಲಿ. ನೀವು ಅಜ್ಜವರ ಹೈಸ್ಕೂಲ್ ಅಧ್ಯಾಪಕರಲ್ಲ, ಪೆರಾಜೆ. ಎಲ್ಲಿ ಯಾರು ಅವಶ್ಯಕತೆ ಇದೆ ಲೈಬ್ರರಿಗೆ, ಅಲ್ಲಿ ಪೆರಾಜೆಯಲ್ಲಿ ಅತಿ ಹೆಚ್ಚು ಅರೆಭಾಷೆ ಮಾತನಾಡತಕ್ಕಂಥ ಸಮಾಜ ಸಮುದಾಯ ಇದೆ ಅಲ್ಲಿ. ಅಲ್ಲಿ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಅರೆಭಾಷೆಯನ್ನು ಮಾತಾಡ್ತಾರೆ. ಮೂಲತಃ ಅರೆಭಾಷೆ ಗೌಡ್ರುಗಳ ಭಾಷೆ ಆದರೂ ಸಹ ಈಗ ಜಾತಿಯನ್ನು ಮೀರಿ ಬೆಳೆದಿದೆ, ಅದು ಇಡೀ ವಿಸ್ತಾರ ಆಗಿದೆ.